Hello
hello, ಎಂತ ಮಾಡ್ತಿದ್ದೆ ತೇಜು?
ಸುಮ್ಮನೆ ಕೂತಿದ್ದೀನಿ ಕಣೆ, ಬೋರ್ ಹೊಡಿತಿದೆ ನನಗೆ.
ಓ, ಬೋರ್ ಹೊಡಿತಿದೆ, ಹಂಗಾದ್ರೆ ಹೋಗಿ ಸಾಯಿ.
ನೀ ಫ್ರೀ ಇದೆಯಾ?
ಹ್ಞೂ, ಫ್ರೀ ಇದ್ದೀನಿ, ಯಾಕೆ?
ಹಂಗಾರೆ ಬಾ, ಇಬ್ರು ಒಟ್ಟಿಗೆ ಹೋಗಿ ಸಾಯೋಣ.
ವಾವ್,
ನಿಜವಾಗ್ಲೂ ಕಣೆ, ಕಾಲೇಜ್ ಮುಗ್ದಾದ್ಮೇಲೆ ಟೈಮೇ ಹೋಗ್ತಿಲ್ಲ ನನಗೆ. ಎಲ್ಲಾದರೂ ಟ್ರಿಪ್ ಹೋಗೋಣ?
ಟ್ರಿಪ್ ಹೋಗ್ಲಿಕ್ಕೆ ಹಣ ಯಾರು ನಿನ್ನ ಅಪ್ಪ ಕೊಡ್ತಾರ? ಏ, ಇದು ಎಂತ ಗೊತ್ತಾ, ನಾಳಿದ್ದು ಸುಜುದ್ ಬರ್ಡೇ ಅಲ್ಲ, ಸೊ ಪಾರ್ಟಿ ಮಾಡೋಣ.
ಹಾಂ, ಇವಾಗ ನಿಮ್ಮಪ್ಪ ದುಡ್ಡು ಕೊಡ್ತಾರ ಅಂತಲ್ವಾ?
ಏ ಹೋಗೆ, ಪಾರ್ಟಿ ಹೆಂಗೂ ಸುಜು ಕೊಡ್ತಾಳೆ, ನಾವೊಂದು ಗಿಫ್ಟ್ ಕೊಟ್ರೆ ಆಯ್ತಪ್ಪ.
ಹೌದು. ವಾಚ್ ಕೊಟ್ಟರೆ ಹೆಂಗೆ?
ವಾಚ್ ಕೊಡೋದಾದ್ರೆ ಒಂದು ಸ್ವಲ್ಪ ಬ್ರ್ಯಾಂಡೆಡ್ ವಾಚ್ ಕೊಡಬೇಕು. ಬ್ರ್ಯಾಂಡೆಡ್ ವಾಚ್ ಕೊಡೋದಾದ್ರೆ ಒಂದು ಸ್ವಲ್ಪ ನಮ್ಮ ಬಜೆಟ್ ಎಲ್ಲ ನೋಡ್ಕೊಂಡು ಕೊಡ್ಬೇಕಲ್ಲ, ಸೊ ಬೇರೆ ಏನಾದರೂ ನೋಡುವ.
ಕ್ವಾಲಿಟಿನೂ ಬೇಕು, ನಮ್ಮ ಬಜೆಟಲ್ಲೂ ಆಗಬೇಕು. ಏನು ಮಾಡೋಣ?
ಏ, ಹೆಂಗೂ ನಿಮ್ಮದೇ ಚಾನಲ್ ಉಂಟು, ನೀನು ಬೆಸ್ಟ್ ವಿಶಸ್ ಮಾಡ್ತೀಯಾ, ಸೊ ಅದನ್ನೇ ಮಾಡಿದ್ರೆ ಹೆಂಗೆ?
ಯಾಕೆ ಬಂದ್ಬಿಡು, ನಾನೇನು ಬೆಸ್ಟ್ ವಿಶಸ್ ಫ್ರೀಯಾಗಿ ಮಾಡ್ಕೊಡ್ತಿದ್ದೀನಾ? ಅಲ್ಲೂ ಕ್ಯಾಮ್ರಾ ಲೈಟ್ಗೆಲ್ಲ ದುಡ್ಡಾಗುತ್ತಮ್ಮ.
ಏ, ಎಂತ ಗೊತ್ತಾ, ನಾವು ಇಷ್ಟು ಜನ ಫ್ರೆಂಡ್ಸ್ ಇದ್ದೇವೆ, ನಾವೆಲ್ಲ ಸೇರ್ಕೊಂಡು ಹಣ ಹಾಕಿದ್ರೆ ಆಯ್ತಪ್ಪ.
ಹಂಗಾದ್ರೆ ಓಕೆ. ಬೆಸ್ಟ್ ವಿಶಸ್ ಹೊಸತನದೊಂದಿಗೆ ನಿಮ್ಮ ಮುಂದೆ ಅತಿ ಶೀಘ್ರದಲ್ಲಿ.